ಈ ನೂತನ ಸರತಿ ಸಾಲಿನ ಕಟ್ಟಡವು ವಿಶಾಲವಾಗಿದ್ದು, ಎಲ್ಲಾ ರೀತಿಯ ಮೂಲಭೂತ ವ್ಯವಸ್ಥೆಗಳ ಜೊತೆಗೆ ಆಧುನಿಕ ಸವಲತ್ತುಗಳಿಂದ ಶೋಭಿಸುತ್ತಿದೆ. ಶ್ರೀ ಸಾನ್ನಿಧ್ಯದಲ್ಲಿ ಭಕ್ತರ ಪ್ರವೇಶ ದ್ವಾರದಲ್ಲಿಯೇ ಅವರ ನಿಖರವಾದ ದರ್ಶನ ಸಮಯವನ್ನು ತಿಳಿಸುವ ಸ್ವಯಂಚಾಲಿತ ಟಿವಿ ವ್ಯವಸ್ಥೆ ಇದ್ದು, ಮುಂಭಾಗದಲ್ಲಿಯೇ ದರ್ಶನ ಟಿಕೆಟ್ ಒದಗಿಸಲು ವ್ಯವಸ್ಥಿತವಾದ ಕೌಂಟರ್ಗಳಿವೆ. ಮೂರು ಅಂತಸ್ತಿನ ಈ ಭವ್ಯ ಕಟ್ಟಡ 2,75,177 ಸ್ಕ್ವೇರ್ ಫೀಟ್ಗಳಲ್ಲಿ ನಿರ್ಮಾಣಗೊಂಡಿದ್ದು, ಬಾಷ್ ಕಂಪನಿ ಅಭಿವೃದ್ಧಿಪಡಿಸಿದ ತಂತ್ರಜ್ಞಾನದ ಮುಖೇನ ನಿರ್ವಹಿಸಲಾದ 160 ಎಐ ಆಧುನಿಕ ಸಿಸಿಟಿವಿ ಸೌಲಭ್ಯದಲ್ಲಿ ದರ್ಶನಕ್ಕೆ ಬಂದ ಭಕ್ತರ ನಿಖರವಾದ ಸಂಖ್ಯೆಯನ್ನ ತಿಳಿದುಕೊಳ್ಳಬಹುದು. ಈ ವ್ಯವಸ್ಥೆ ಸರತಿ ಸಾಲನ್ನ ಸಮರ್ಪಕವಾಗಿ ನಿರ್ವಹಿಸುವುದರಿಂದ ಎಲ್ಲಾ ರೀತಿಯ ಸುರಕ್ಷತೆಯ ದೃಷ್ಟಿಯಿಂದಲೂ ಇದು ಕ್ಷೇತ್ರದ ಮಹತ್ತರ ಹೆಜ್ಜೆಯಾಗಿದೆ. ಶ್ರೀ ಸಾನ್ನಿಧ್ಯದಲ್ಲಿ ತುಲಾಭಾರದ ನಿರೀಕ್ಷಣಾ ಕೊಠಡಿ, ಫುಡ್ ಕೌಂಟರ್, ವ್ಯವಸ್ಥಿತವಾದ ಶೌಚಾಲಯಗಳು, ಗಣ್ಯರ ನಿರೀಕ್ಷಣಾ ಕೊಠಡಿ, ಮಕ್ಕಳ ಕಾಳಜಿ ಕೊಠಡಿಗಳಿದ್ದು ಭಕ್ತರ ಅವಶ್ಯಕತೆಗಳಿಗೆ ಆದ್ಯತೆ ನೀಡಲಾಗಿದೆ. ಸಮರ್ಪಕ ಗಾಳಿ ಬೆಳಕಿನ ಜೊತೆಗೆ ಭಕ್ತರ ಸೇವೆಗೆ ಮದುವಣಗಿತ್ತಿಯಂತೆ ತಯಾರಾಗಿರುವ ಶ್ರೀ ಸಾನ್ನಿಧ್ಯದಲ್ಲಿ ಸರಿಸುಮಾರು 10,000 ಜನ ಯಾವುದೇ ತೊಂದರೆಗಳಿಲ್ಲದೆ ಆರಾಮವಾಗಿ ದರ್ಶನ ಸೌಲಭ್ಯ ಪಡೆಯಬಹುದು. ಶ್ರೀ ಸಾನ್ನಿಧ್ಯದಲ್ಲಿರುವ ವೇಳೆ ಭಕ್ತರಿಗೆ ಉತ್ಕೃಷ್ಟ ಮಟ್ಟದ ಸೌಲಭ್ಯ ನೀಡಲು 16 ನಿರೀಕ್ಷಣಾ ಹಾಲ್ಗಳಿದ್ದು, ಜನರ ಹರಿವನ್ನು ನಿರ್ಧರಿಸಿ ವ್ಯವಸ್ಥಿತವಾಗಿ ದರ್ಶನಕ್ಕೆ ಕಳಿಸಲು ವಿಶಾಲವಾದ ಬೃಹತ್ ಪಡಸಾಲೆ ಇದೆ. ಪ್ರತಿ ಹಾಲ್ನಲ್ಲಿ ಉಷ್ಣಾಂಶ ನಿಯಂತ್ರಿಸಲು ಫ್ರೆಶ್ ಏರ್ ತಂತ್ರಜ್ಞಾನದ ಹವಾನಿಯಂತ್ರಕ ಸೌಲಭ್ಯ, ಫ್ಯಾನ್, ಸಿಸಿಟಿವಿ, ತುರ್ತು ವೈದ್ಯಕೀಯ ಸೌಲಭ್ಯ, ಶುದ್ಧವಾದ ಕುಡಿಯುವ ನೀರು, ದೂರದರ್ಶನ ವ್ಯವಸ್ಥೆ, ಅಗ್ನಿಶಾಮಕ ಸೌಲಭ್ಯ, ತುರ್ತು ಸಂದರ್ಭಗಳಲ್ಲಿ ಲಿಫ್ಟ್ ಸೌಲಭ್ಯ ಮತ್ತು ಆಡಳಿತ ಕಚೇರಿಯನ್ನು ಸಂಪರ್ಕಿಸುವ ಸೌಲಭ್ಯ, ಪರಿಸರ ಕಾಳಜಿಗೆ ಪೂರಕವಾಗಿ ಕಟ್ಟಡಕ್ಕೆ 650 ಕಿಲೋವ್ಯಾಟ್ನ ಸೋಲಾರ್ ಅಳವಡಿಕೆ ಸೇರಿದಂತೆ ಹಲವು ವ್ಯವಸ್ಥೆಗಳಿವೆ. ಆಧುನಿಕ ಸೌಲಭ್ಯಗಳಿಂದ ಕೂಡಿರುವ ಶ್ರೀ ಸಾನ್ನಿಧ್ಯ ಸರಳ ಸುಂದರವಾಗಿ ರೂಪುಗೊಂಡಿದ್ದು, ಈ ಹಿಂದಿನ ವ್ಯವಸ್ಥೆಗೆ ಹೋಲಿಸಿದರೆ ದರ್ಶನ ಪಡೆಯಲು ಕಾಯುವ ಸಮಯ ಸಾಕಷ್ಟು ಇಳಿಕೆಯಾಗಲಿದೆ. ಅಭಿವೃದ್ಧಿಗೆ ತನ್ನನ್ನು ವಿಪುಲವಾಗಿ ತೆರೆದುಕೊಳ್ಳುವ ಶ್ರೀ ಕ್ಷೇತ್ರದಲ್ಲಿ ಧರ್ಮಸ್ಥಳದ ಭಕ್ತರ ಕ್ಷೇಮ ಕೇಂದ್ರಿತವಾದ ಶ್ರೀ ಸಾನ್ನಿಧ್ಯ ಎಂಬ ಈ ನೂತನ ವ್ಯವಸ್ಥೆ ದೇಶಾದ್ಯಂತ ಜನರ ಮೆಚ್ಚುಗೆಗೆ ಪಾತ್ರವಾಗಿದ್ದು, ಸ್ವಾಮಿಯ ನಲ್ಮೆಯ ಭಕ್ತರನ್ನ ಸೂಜಿಗಲ್ಲಿನಂತೆ ಸೆಳೆಯುತ್ತಿದೆ.